ಅವರು, ಮಹೇಶ್ ತೆಂಗಿನಕಾಯಿ, ಕಟಕ್ ದೊಂಡ ವಿಠಲ್ ದೋಂಡಿಬ, ಅಹಿವರೆ ದುರ್ಯೋಧನ್ ಮಾಲಿಂಗಪ್ಪ, ಭೀಮನಟಿ ನಾಯಕ್, ವಿಠಲ್ ಸೋಮನ್ ಹಗೇಕರ್, ಬಸವರಾಜ್ ಮುತ್ತಿಮೋಟ್.
ಸಿ ಪಾಟೀಲ್ ಏನೋ ಹೇಳ್ತಾ ಇರ್ತಾರಪ್ಪ, ಸಿ ಪಾಟೀಲ್ ಬರ್ತಡೇನಾ?
ಕೂತ್ಕೊಳ್ಳಿ ಗೋಪಾಲಕೃಷ್ಣ ಅವರೇ. Chandrareddy Patil, Shantanagoudar DG, K Shadakshari, MR Patel, TS Srivastav, Umanath Kotian, Siddu Savadi, Anil Chikkamadu, KH Puttaswamygowda, C Puttaranga Shetty, BP Harish, Manapadi Vajjal, GS Srinivas, GT Patel, Alam Prabhu Patel, Channabasappa Channi. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ 118ರ ಮೇರೆಗೆ 2020 ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ವಿಧೇಯಕವನ್ನು ದಿನಾಂಕ 10/3/2025ರಂದು ಯಾವುದೇ ತಿದ್ದುಪಡಿ ಇಲ್ಲದೆ ಅಂಗೀಕರಿಸಲಾಗಿದೆ ಅಂತ ತಿಳಿಸುತ್ತಾರೆ. ನಾನು ನನ್ನ ಎಲ್ಲ ಸದಸ್ಯರಿಗೆ ಒಂದು ಶಾಂತಿಯಿಂದ ಇರಬೇಕು.
ನಿಲ್ಸ್ರಿ, ನೀನ್ ಹೇಳ್ದಂಗೆ ಮಾಡಿದ್ದೀನಪ್ಪ. ದೇವರಣೆ.
ಪ್ರತಿಪಕ್ಷ ನಾಯಕರು
ಸನ್ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ, ಒಂದೇ ನಿಮಿಷ, ನಮ್ದೇನು
ಈಗ ಅಲ್ಲ, ನಿನ್ನೆ ಮಧ್ಯಾಹ್ನದ ಇದಾಗಿದೆ, ನಿನ್ನೆ ಮಧ್ಯಾಹ್ನದಿಂದ ಡೆಡ್ ಲಾಕ್ ಆಗಿದೆ. ಇದರಲ್ಲಿ ಬಹಳಷ್ಟು ಚರ್ಚೆಗಳಿದೆ, ತಮಗೂ ವಿಚಾರ ಗೊತ್ತಿದೆ. ಯಾವುದೊಂದು ರೀತಿಯಿಂದ ಅದಕ್ಕೆ ಅಂತಿಮ ಒಂದು ಅಂತಿಮ ರೂಪ ಕೊಟ್ಟು ಮತ್ತೆ ಎಲ್ಲ ಭಾಗವಹಿಸುವ ರೀತಿಯಲ್ಲಿ ಮಾಡುವಂಥದ್ದು ಅತಿ ಅಗತ್ಯ. ಅದು ಸರ್ಕಾರ ಕೂಡ ಹೇಳ್ತೇನೆ, ನಾನು ನಿಮ್ಗೆ ಕೂಡ ಅದನ್ನು ಇಬ್ಬರಿಗೂ ಕೂಡ ರಿಕ್ವೆಸ್ಟ್ ಮಾಡುವಂಥದ್ದು. ಯಾಕೆ ನಮಗೆ ಸದಾ ಮುಂದೆ ನಡೆಸ್ಕೊಂಡು ಹೋಗುವಂಥ ವ್ಯವಸ್ಥೆ ತಾವೆಲ್ಲರೂ ಕೂಡ ಸಹಕಾರ ಕೊಡ್ತಾರೆ.
ಅಲ್ಲ, ಇಒ ಮತ್ತು ತಹಸೀಲ್ದಾರರಿಂದ ಸಂಬಳ ಕಟ್ ಮಾಡಿ 40,000 25,000. ಯಾಕೆಂದ್ರೆ ತಹಸೀಲ್ದಾರ್ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಇಒ ಮೇಲೆ ನಂಬಿಕೆ ಇಲ್ಲ. ಇವ್ರಿಗೆ ಕೂಡ 25,000, ಅವ್ರಿಗೆ ಕೂಡ 40,000 ರೂಪಾಯಿನ ಅವ್ರ ಸಂಬಳದಿಂದ ಕಟ್ ಮಾಡಿ.
ಆಯ್ತು,
ಅವ್ರಿಗೆ ಇದಕ್ಕೆ ಎಕ್ಸ್ಟ್ರಾ ನೀವು ಸಮಿತಿ ಕೊಟ್ಟರೆ, ತೆರಿಗೆ ಹಣ ಕೊಟ್ಟದಕ್ಕೆ ನಾಚಿಕೆ ಆಗಲ್ಲ ಸರ್ಕಾರಕ್ಕೆ?
ಅದನ್ನು ನೋಡಿ ನೀವು ನಿನ್ನೆಲ್ಲ ಕೂತ್ಕೊಂಡು ಮಾತಾಡಿದ್ದೀರಿ.
ಹೌದು ಸರ್, ಅದಕ್ಕೆ ಹೇಳ್ತಾ ಇರೋದು.
ಆಯ್ತರಲ್ಲಿ
ಸಮಿತಿ ಮಾಡೋದಕ್ಕೆ ಯಾರು ವಿರೋಧ ಇಲ್ಲ. ಅಧ್ಯಕ್ಷ ಮೇಲೆ ಇನ್ನೊಂದು ಸಮಿತಿ ಯಾಕೆ, ಶಾಸಕರ ಮೇಲೆ ಇನ್ನೊಂದು ಸಮಿತಿ ಯಾಕೆ ಮಾಡ್ತೀರಿ?
ಆಯ್ತು, ಈಗ ನಿನ್ನೆ ನೀವೆಲ್ಲ ಕೂತು ಮಾತಾಡಿದಿರಲ್ಲ, ಎಲ್ಲ
ಸನ್ಮಾನ್ಯ ಅಧ್ಯಕ್ಷರೇ,
ಸರಿಯಲ್ಲ.
ಸಮಸ್ಯೆಗೆ ಪರಿಹಾರ ಇದೆ.
ನೀವೇನು ನಿಮಗೆ ತಹಸೀಲ್ದಾರ್ ಮೇಲೆ ಇಒ ಮೇಲೆ ನಂಬಿಕೆ ಇಲ್ವಾ ಈ
ನಿಮ್ಮ ಈ ಸಮಸ್ಯೆ ಮಾತ್ರ ಪರಿಹಾರ ಇರ್ತದೆ.
ಕೊಟ್ಬಿಡ್ತೀರಾ?
ಸರ್ಕಾರಕ್ಕೆ?
ಸರಿ ಇದೆ
ಅಧ್ಯಕ್ಷರೇ,
ಹಂಗಾರೆ ತಹಸೀಲ್ದಾರ್ ಇಒನೆಲ್ಲ ವಿಸರ್ಜನೆ ಮಾಡಿ.
ಅಧ್ಯಕ್ಷರೇ, ಸರಿ ಇದೆ. ಇವ್ರು ಯಾರು ಗ್ಯಾರಂಟಿ ವಿರೋಧ ಮಾಡ್ತಾರೆ,
ಅಧ್ಯಕ್ಷರೇ,
ತಹಸೀಲ್ದಾರ್ ಇಒನೆಲ್ಲ ವಿಸರ್ಜನೆ ಮಾಡಿ.
ಇವ್ರು ಖಂಡಿತವಾಗಿ ಇವ್ರಿಗೆ ಕೊಡಲ್ಲ.
ನಮ್ಗೆ ನಾವೇನು ಸದನ ನಡಿಬೇಕು ಅನ್ನೋರು ನಾವು.
ದಯವಿಟ್ಟು ಕರೆಕ್ಟ್ ಆಗಿದೆ, ಬಿಡ್ಬೇಡಿ. ಇವ್ರು ವಿರೋಧ ಮಾಡಿದವರು,
ಸದನ ನಡಿಬೇಕು, ಸದನದ ಮುಖಾಂತರ
ನೀವು ಸಮಿತಿ
ಮಾಡ್ತಾ ಇದೀರಲ್ಲ ಈಗ ಸದನ ಸಮಯ
ಸಾರ್ವಜನಿಕರ ವಿಚಾರಗಳು ಹೊರಗಡೆ ಬರಬೇಕು ಅನ್ನೋದು ನಮ್ಮ ವಿಚಾರ.
ಇವರು ಬಡವ್ರ ಪರವಾಗಿ
ಸದನದಲ್ಲಿ
ಸರಿನಾ? ವಿರೋಧ ಪಕ್ಷದ ನಾಯಕರೇ, ಸದನ ಸಮಯ
ಗ್ಯಾರಂಟಿ ಮೇಲೆ ನಂಬಿಕೆನೇ ಇಲ್ಲ. ಹಾಗಾಗಿ
ನಮ್ಗೆ
ಈಗ
ಗ್ಯಾರಂಟಿ ಬಗ್ಗೆ ನಿಮಗೆ ನಂಬಿಕೆನೇ ಇಲ್ಲ. ಗ್ಯಾರಂಟಿ ಬಗ್ಗೆ ನಂಬಿಕೆನೇ ಇವರು ಗ್ಯಾರಂಟಿ ಒಪ್ಪಲ್ಲ.
ನಮ್ಮ ಇವತ್ತು ಸರ್ಕಾರ ಕಷ್ಟದಲ್ಲಿದೆ, ಹಣ ಹೊಂದ್ಸಕ್ಕಾಗ್ತಾ ಇಲ್ಲ ಸರ್ಕಾರದಲ್ಲಿ.
ಇವ್ರು ಗ್ಯಾರಂಟಿ ಒಪ್ಪಲ್ಲ. ಹಾಗಾಗಿ ಇವರಿಗೆ ಯಾವ ಕಾರಣಕ್ಕೂ ಕೊಡೋ ಅವಶ್ಯಕತೆ ಇಲ್ಲ.
9 ವಿವಿಗಳನ್ನ ಮುಚ್ಚುತ್ತಾ ಇದ್ದಾರೆ. ಇಲ್ಲಿ ಅಂಗನವಾಡಿ
ಅಧ್ಯಕ್ಷರೇ,
ಕಾರ್ಯಕರ್ತರಿಗೆ ಹಣ ಇಲ್ಲ, ಅವ್ರಿಗೆ ಹಾಲಿನ ಸಬ್ಸಿಡಿ ಕೊಡಕ್ ಆಗ್ತಾ ಇಲ್ಲ,
ಗೃಹಲಕ್ಷ್ಮಿಗೆ 4 ತಿಂಗಳಿಂದ ದುಡ್ಡು ಹಾಕಕ್ಕಾಗ್ತಾ ಇಲ್ಲ.
ಇಲ್ಲ,
ಅಲ್ಲ ಅಲ್ಲ ಸರಿ,
ಅತಿಥಿ ಉಪನ್ಯಾಸಕರಿಗೆ 6 ತಿಂಗಳಿಂದ ಕೊಡ್ತಾ ಇಲ್ಲ.
ಈಗ
ಇಂಥ ಸಂದರ್ಭದಲ್ಲಿ
ಅಲ್ಲ
ಸದನವನ್ನು
ಅವ್ರಿಗೆ ಕೊಟ್ರೆ ಸರಿ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ.
ಅದನ್ನ ದಯವಿಟ್ಟು
ಪ್ರೈವೇಟ್
1 ಗಂಟೆ 45 ನಿಮಿಷಕ್ಕೆ ಮುಂದೂಡಲಾಗಿದೆ.
ಸರ್ಕಾರ ಮತ್ತೆ ಮರುಪರಿಶೀಲನೆ.